ಕೋಲಾರ ಜಿಲ್ಲೆಯ ವೇಮಗಲ್ ಕೈಗಾರಿಕಾ ಪ್ರದೇಶದಲ್ಲಿ ಭೂಮಿ ಕಳೆದುಕೊಂಡ ಸುಮಾರು ಎಂಬತ್ತು ಜನ ರೈತರಿಗೆ ಟಾಟಾ ಕಂಪನಿಯಲ್ಲಿ ಉದ್ಯೋಗ ನೀಡದೆ ಸತಾಯಿಸ್ತಾ ಇದ್ದು, ಇದರ ಮಾಹಿತಿ ಪಡೆದುಕೊಂಡ ಕೋಡಿಹಳ್ಳಿ ಚಂದ್ರಶೇಖರ್ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಟಾಟಾ ಕೈಗಾರಿಕೆ ಮುಂದೆ ಧರಣಿ ಧರಣಿ ನಡೆಸಿ ಮಾತನಾಡಿದ ಕೋಲಾರ ಜಿಲ್ಲಾಧ್ಯಕ್ಷ ಟಿಎನ್ ರಾಮೇಗೌಡ, ರೈತ ಈ ದೇಶದ ಬೆನ್ನೆಲುಬು. ಈ ದೇಶದಲ್ಲಿ ಪ್ರತಿಯೊಬ್ಬ ಮನುಷ್ಯ ಜೀವಿಸಬೇಕಾದ್ರೆ, ನೆಮ್ಮದಿಯಿಂದ ಕೂಡಿರಬೇಕಾದ್ರೆ ರೈತ ನೆಮ್ಮದಿ ಮತ್ತು ಸುಖವನ್ನ ಬದಿಗಿಟ್ಟು ದೇಶಕ್ಕೆ ಅನ್ನ ನೀಡ್ತಾನೆ. ಅಂತಹ ರೈತರು ಇಂದು ಕಾರ್ಖಾನೆಗೆ ತಮ್ಮ ಕೃಷಿ ಭೂಮಿಯನ್ನ ಬಿಟ್ಟುಕೊಟ್ಟಿದ್ದಾರೆ. ಅವರಿಗೆ ಟಾಟಾ ಕಂಪನಿಯಲ್ಲಿ ಉದ್ಯೋಗ ನೀಡದೆ ವಂಚಿಸಿದ್ದಾರೆ. ಅವರಿಗೆ ಈ ಕೂಡಲೇ ಉದ್ಯೋಗ ನೀಡಬೇಕು ಅಂತ ಹಠ ಹಿಡಿದು ಧರಣಿ ಮಾಡಿದ ಪ್ರಸಂಗ ವೇಮಗಲ್ನಲ್ಲಿ ನಡೆಯಿತು. ಟಾಟಾ ಕಂಪನಿಯ ಅಧಿಕಾರಿಗಳು ಬಂದು ಈ ಕೂಡಲೇ ಭೂಮಿ ಕಳೆದುಕೊಂಡವರಿಗೆ ನಮ್ಮ ಕಂಪನಿಯಲ್ಲಿ ಉದ್ಯೋಗ ನೀಡ್ತೇವೆ ಅಂತ ಭರವಸೆ ನೀಡಿದ ಮೇಲೆ ಧರಣಿಯನ್ನ ವಾಪಸ್ ಪಡೆಯಲಾಯಿತು. ಹಾಗೂ ವೇಮಗಲ್ ಪೊಲೀಸ್ ಠಾಣಾ ಅಧಿಕಾರಿಗಳಾದ ಲೋಕೇಶ್ ಮತ್ತು ಹೇಮಂತ್ ಕುಮಾರ್ ಹಾಗೂ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ಯಾವುದೇ ರೀತಿಯ ಗಲಾಟೆಗಳಿಗೆ ಆಸ್ಪದ ನೀಡದೆ ಸುಗಮವಾಗಿ ಧರಣಿ ವಾಪಸ್ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಭಕ್ತರಹಳ್ಳಿ ಬೈರೇಗೌಡ, ವೀರಭದ್ರಸ್ವಾಮಿ, ಕೋಲಾರ ತಾಲೂಕು ಅಧ್ಯಕ್ಷ ವಿಶ್ವನಾಥಪುರ ಮಂಜುನಾಥ್, ನರಸಾಪುರ ಹೋಬಳಿ ಅಧ್ಯಕ್ಷ ನರಸಿಂಹಮೂರ್ತಿ ಹಾಗೂ ಸಿಂಗಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಯ್ಯಯ್ಯೋ, ರೈತರಿಗೆ ಮೋಸ ಮಾಡಿದ ಕಂಪನಿಯವರಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡಿದ ಕಂಪನಿಯವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ಕಳ್ಕೊಂಡ ರೈತರಿಗೆ ಕೂಡಲೇ ಕೆಲಸ ಕೊಡಲೇಬೇಕು. ಭೂಮಿ ಕಳೆದ ರೈತರಿಗೆ ಮಕ್ಕಳಿಗೆ ಕೆಲಸ ಕೊಡಲೇಬೇಕು. ಏನಿವತ್ತು ಕೋಲಾರ ತಾಲೂಕಿನ ವೇಮಗಲ್ಲು ಹೋಬಳಿಯ ಇಂಡಸ್ಟ್ರಿಯಲ್ ಇವತ್ತು ಟಾಟಾ ಕಂಪ್ನಿ ಮುಂಭಾಗದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದೆ ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತು ಏನು ವಿಶೇಷ ಅಂತಂದ್ರೆ, ಇವತ್ತು ರೈತರಲ್ಲಿ ಇಂಡಸ್ಟ್ರಿಯಲ್ಗೆ ಭೂಮಿ ಕೊಡೋ ಸಂದರ್ಭದಲ್ಲಿ ರೈತರ ಮಕ್ಕಳಿಗೆ ಉದ್ಯೋಗವನ್ನು ಕೊಡ್ತೇನೆ ಅಂತೇಳಿ ಕಂಪ್ನಿ ಮಾಲೀಕರು ಮಾತುಕತೆ ಆಗಿರ್ತದೆ. ಇವತ್ತು ಇಂಡಸ್ಟ್ರಿಯಲ್ ಮಾಡಿದ ಸಂದರ್ಭದಲ್ಲಿ ಇಂಡಸ್ಟ್ರಿಯಲ್ ಅಲ್ಲಿ ಮುಗಿದ ಮೇಲೆ ಇವತ್ತು ರೈತರ ಮಕ್ಕಳಿಗೆ ಕೆಲಸ ಕೊಡೋದಿಲ್ಲ. ಇವತ್ತು ಯಾವ ಮಟ್ಟಕ್ಕೆ ಇವತ್ತು ನಮ್ಮನ್ನ ಆಳುವಂತ ರಾಜಕಾರಣಿ ಇರ್ಬೋದು, ಸರ್ಕಾರ ಇರ್ಬೋದಂದ್ರೆ ಇವತ್ತು ನಾವು ಮಾಡುವಂತ ಕೆಲಸಗಳಿಗೆ ಇವತ್ತು ಪ್ರೋತ್ಸಾಹ ಕೊಡ್ತಾ ಇಲ್ಲ. ಇವತ್ತು ಏನಾಗಿದೆ ಅಂತಂದ್ರೆ, ಸರ್ಕಾರದಲ್ಲಿ ರೈತರು ಗುಲಾಮರಾಗಬೇಕು ಅಂತ ಕೆಲಸ ಆಗ್ಬಿಟ್ಟಿದೆ. ಚುನಾವಣೆ ಸಂದರ್ಭದಲ್ಲಿ ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ, ಎಲ್ಲಾ ರಾಜಕಾರಣಿಗಳು ಈ ದೇಶದ ಬೆನ್ನೆಲುಬು ರೈತರ ಮಕ್ಕಳು ಅಂತ ಹೇಳ್ತಾರೆ. ಎಲ್ಲಿ ಸ್ವಾಮಿ ರೈತರ ಮಕ್ಕಳು? ನೀವು ಒಬ್ಬ ಇಂಡಸ್ಟ್ರಿಯಲ್ಗೆ ಪರವಾನಗಿ ಕೊಡೋ ಸಂದರ್ಭದಲ್ಲಿ ನೀವು ಆದೇಶ ಮಾಡ್ಬೇಕಾಗತ್ತೆ. ಇವತ್ತು ರೈತರಿದ್ರೆ ಮುಂದೆ ಕಂಪ್ನಿಗಳು ಮತ್ತೆ ದೇಶ, ಇವತ್ತು ದೇಶ ಕೂಡ ಕೊಡ್ತಾರೆ ರೈತರ ಮಕ್ಕಳು ಅಂತ ಹೇಳ್ಬೇಕಾಗುತ್ತೆ. ನೀವು ನೀವು ಅದೆಲ್ಲ ಮಾಡೋದಿಲ್ಲ. ನೀವು ಏನ್ ಮಾಡ್ತೀರ ಅಂದ್ರೆ, ರಾಜಕಾರಣಿಗಳು ಅವರಿಂದ ಬರುವಂತ ಕಮಿಷನ್ ಹಣನ ಪಡೆದು ಅವ್ರ ಲೈಸೆನ್ಸ್ ಅನ್ನು ಪರವಾನಗಿ ಕೊಟ್ಟು ನಮ್ಮ ರೈತನ ಹಾಳು ಮಾಡುವಂತ ಕೆಲಸ ಮಾಡ್ತಾರೆ.